Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ಅದ್ಭುತವಾದ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಗುರುಬಲ ಜಾಸ್ತಿ ಇದ್ದಾಗ ನಮ್ಮ ಮನುಷ್ಯನ ಜೀವನದಲ್ಲಿ ಮುಖ್ಯವಾಗಿ ನಮಗೆ ಬರುವಂಥ ಕಷ್ಟಗಳಾಗಿರಬಹುದು, ಕೆಲಸ ಆಗಿರಬಹುದು, ಎಲ್ಲದಕ್ಕೂ ಕೂಡ ಒಂದು ಅದು ಅಡೆತಡೆಯಾಗಿ ಇರುತ್ತೆ. ಆದರೆ ಗುರುಬಲ ಜಾಸ್ತಿ ಇದ್ದಾಗ ನಾವು ಬಯಸಿದಂಥ ಜೀವನ, ಬಯಸಿದಂಥ ಲೈಫಲ್ಲಿ ನಾವು ಆರಾಮಾಗಿ ಇರಬಹುದು. ಯಾಕಂದರೆ ಗುರುಬಲ ಅನ್ನೋದು ಬಹಳ ಮುಖ್ಯವಾಗಿ ಇರುತ್ತೆ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಇಷ್ಟದ ಕೆಲಸ ಸಿಗೋದೇ ಇಲ್ಲ, ಕೆಲಸಕ್ಕಾಗಿ ಪ್ರಯತ್ನ ಪಡ್ತಾ ಇರ್ತಾರೆ, ತುಂಬ ಓದ್ಕೊಂಡಿರ್ತಾರೆ. ಆ ಕೆಲಸ ಅನ್ನೋದು ಇಲ್ಲದೆ ತುಂಬ ಅಲ್ದಾಟದಲ್ಲಿ ಇದ್ದಾಗ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಅರಿಶಿಣದ ಪರಿಹಾರ ಅನ್ನೋದು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ದುಡ್ಡು ಅನ್ನೋದು ನಮ್ಮನ್ನು ಹುಡುಕೊಂಡು ಬರುತ್ತೆ. ದುಡ್ಡಿಗೆ ಕೊರತೆ ಅನ್ನೋದು ಇರೋದಿಲ್ಲ. ಧನದ ದ್ವಾರಗಳು ಅನ್ನೋದು ತೆರೆದುಕೊಳ್ಳುತ್ತೆ. ಎಲ್ರಿಗೂ ಕೂಡ ಈ ಧನದ ಚಕ್ರಗಳು ಅನ್ನೋದು ಇದ್ದೇ ಇರುತ್ತೆ. ಅದು ಮುಚ್ಕೊಂಡಾಗ ನಮಗೆ ಬೇಡದೇ ಇರುವಂಥ ಸಮಸ್ಯೆಗಳು ಸುಮ್ಮನೆ ಹುಡುಕಾಟದಲ್ಲೇ ಇದ್ಬಿಡ್ತೀವಿ. ಯಾವಾಗಲೂ ಈ ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಇಲ್ವಾ ಅಂತ ಹೇಳ್ತೀವಿ. ತುಂಬ ಸಿಂಪಲ್ಲಾಗಿ ಇದೆ ಸ್ನೇಹಿತರೆ. ಈಸಿಯಾಗಿ ಇದನ್ನು ಮಾಡಿಕೊಂಡಾಗ ನಾವು ಎಲ್ಲ ರೀತಿಯ ಸಮಸ್ಯೆಗಳಿಂದ, ಮುಖ್ಯವಾಗಿ ದುಡ್ಡು ಕಾಸಿನ ಸಮಸ್ಯೆಗಳಿಂದ ಹೊರಗೆ ಬರಬಹುದು. ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಯನ್ನು, ಜ್ಯೇಷ್ಠ ದೇವಿಯನ್ನು ಓಡಿಸಿದಾಗ ನಮ್ಮ ಮನೆ ಒಳಗಡೆ ಮಹಾಲಕ್ಷ್ಮಿ ಕಾಲಿಡ್ತಾಳೆ. ಮಹಾಲಕ್ಷ್ಮಿ ಬಂದಾಗ ಸಿರಿ ಸಂಪತ್ತು ಅನ್ನೋದು, ಐಶ್ವರ್ಯ ಅನ್ನೋದು ನಮಗೆ ಸಿಗುವಂಥದ್ದಾಗುತ್ತೆ, ಖುಷಿ ಕೊಡುತ್ತೆ. ಸಂತೋಷವಾಗಿ ಇರೋದಕ್ಕೆ ಇದು ತುಂಬಾ ಒಳ್ಳೆ ಒಂದು ಸಹಾಯಕ್ಕೆ ಬರುತ್ತೆ ಅಂತ ಹೇಳಬಹುದು. ಈಸಿಯಾಗಿ ನಮ್ಮ ಅಡುಗೆ ಮನೆಯಲ್ಲಿ ಇರುವಂಥ ವಸ್ತುಗಳನ್ನು ಬಳಸುವಂಥದ್ದು. ಯಾಕಂದರೆ ನಾವು ನಮ್ಮ ಕೈಯಾರ ಮಾಡ್ತಾ ಇದ್ದೀವಿ, ನಮ್ಮ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ತಗೊಂಡು. ತುಂಬ ಜನ ಪರಿಹಾರಗಳು ಅಂತಂದ್ಬಿಟ್ಟು ದೊಡ್ಡ ದೊಡ್ಡ ಪೂಜೆಗಳು, ಯಜ್ಞ ಯಾಗಗಳು ಅಂತ ಮಾಡಿಕೊಂಡಾಗ ನಮ್ಮ ಜೀವನದಲ್ಲಿ ನಾವು ಚೆನ್ನಾಗಿರ್ತೀವಿ, ಆವಾಗ ಮಾತ್ರನೇ ನಮಗೆ ಗ್ರಹಗತಿಗಳ ಶಾಂತಿ ಆಗುತ್ತೆ ಈ ರೀತಿ ಅಂತ ಅಂದ್ಕೊಳ್ತಾರೆ. ಅದು ಒಂದು ಕಡೆ ಆದರೆ ಎಲ್ರಿಗೂ ಕೂಡ ದುಡ್ಡು ಅನ್ನೋದು ಇರೋದಿಲ್ಲ. ದುಡ್ಡಿನ ಸಮಸ್ಯೆ ಅಂತ ಇದ್ದಾಗ ಅಷ್ಟೇ ಪವರ್ ಇರುವಂಥ ಒಂದು ಪ್ರತಿಫಲ ಕೊಡುವಂಥ ಪರಿಹಾರ ಅಂತ ಹೇಳಬಹುದು. ನಮ್ಮ ಮನೆಯಲ್ಲಿ ಯಾವಾಗಲೂ ಶುಭ ಕಾರ್ಯಗಳನ್ನು ನಾವು ಮಾಡೋದಕ್ಕೆ ಅರಿಶಿಣವನ್ನು ತಗೊಳ್ತೀವಿ. ಅರಿಶಿಣ ಯಾವ ಜಾಗದಲ್ಲಿ ಇರುತ್ತೆ ಅಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ, ಗುರು ಬಲ ಅನ್ನೋದು ಜಾಸ್ತಿ ಇರುತ್ತೆ. ಅದಕ್ಕೆ ಪ್ರತಿನಿತ್ಯ ಸ್ನಾನದ ನೀರಿಗೆ ಒಂದೊಂದು ಚಿಟಿಕೆಯಷ್ಟು ಅರಿಶಿಣವನ್ನು ಹಾಕಿ ಸ್ನಾನವನ್ನು ಮಾಡಿ. ಆದಷ್ಟು ಗುರುವಾರದ ದಿನಗಳಲ್ಲಿ ನೀವು ಹಳದಿ ಬಟ್ಟೆಗಳನ್ನು ಹಾಕ್ಕೊಳ್ಳಿ. ಆ ದಿನ ತುಂಬಾ ಚೆನ್ನಾಗಿರುವಂಥ ಈ ಕಡಲೆಕಾಳು ಇರುತ್ತಲ್ವ, ಅದನ್ನು ದಾನವಾಗಿ ಕೊಡಿ ಅಥವಾ ಹಸುವಿಗೆ ತಿನ್ನಿಸುತ್ತಾ ಬನ್ನಿ. ನಿಮ್ಮ ಇಷ್ಟದ ಕೆಲಸಗಳು, ಗೌರ್ಮೆಂಟ್ ಕೆಲಸ ಸಿಗುತ್ತೆ. ಸಾಲ ಕೊಟ್ಟಿದ್ದರೆ ಅದು ವಾಪಸ್ ಬರುತ್ತೆ. ಸಾಲ ನೀವು ಏನಾದರೂ ತಗೊಳ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದರೆ, ಎಲ್ಲಾದರೂ ಬ್ಯಾಂಕ್ ಲೋನ್ ಮಾಡಿಸ್ಕೊಳ್ತಾ ಇದ್ದರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಮನೆ ಏನಾದರೂ ಕಟ್ತಾ ಇದ್ದರೆ, ಅರ್ಧಕ್ಕೆ ನಿಂತಿದ್ದರೆ ಅದು ಕೂಡ ಸರಿ ಮಾಡ್ಕೊಳ್ಬಹುದು. ಯಾಕಂದರೆ ಮನುಷ್ಯನ ಕಣ್ಣುಗಳು ಅನ್ನೋದು ತುಂಬಾ ಒಂದು ಕೆಟ್ಟದ್ದನ್ನು ಸೂಚಿಸುತ್ತೆ. ಯಾಕಂದರೆ ಆ ಭಾವನೆ ಅನ್ನೋದು ಏನಿರುತ್ತೆ, ಅಸೂಯೆ ತುಂಬಿಕೊಂಡಿರುತ್ತೆ. ನಮಗಿಂತ ಚೆನ್ನಾಗಿದ್ದಾರೆ ಅಂತಂದ್ಬಿಟ್ಟು ಅಸೂಯೆ ಪಟ್ಕೊಂಡಾಗ ಏನಾಗುತ್ತೆ, ನಾವು ಎಷ್ಟೇ ಚೆನ್ನಾಗಿದ್ರೂ ಕೂಡ ಕೆಳಗಡೆ ಬಿದ್ದೋಗ್ತೀವಿ. ಅನ್ಯೂನ್ಯವಾಗಿದ್ದರೂ ಕೂಡ ಕಚ್ಚಾಟ, ಜಗಳ, ಚೀರಾಟ ಎಲ್ಲ ಇರುತ್ತೆ. ಮನೆಯಲ್ಲಿ ನೆಮ್ಮದಿನೇ ಇರೋದಿಲ್ಲ. ಪ್ರತಿನಿತ್ಯ ಪ್ರತಿನಿತ್ಯ ಕೂಡ ಈ ರೀತಿ ಜಗಳ ಆಗ್ತಾನೆ ಇರುತ್ತೆ. ಜಗಳ ಮಾಡೋದಕ್ಕೊಂದು ರೀಸನ್ ಇರಬೇಕು ಅಂತೇನೂ ಇಲ್ಲ, ಹುಡುಕ್ಕೊಂಡು ಜಗಳ ಮಾಡುವಂಥದ್ದು ಅದೆಲ್ಲವೂ ಹೋಗಬೇಕು, ಶಾಂತಿಯಿಂದ ಇರಬೇಕು. ನಾವು ಗಂಜಿ ಕುಡಿದ್ರೂ ಕೂಡ ನೆಮ್ಮದಿಯ ಜೀವನ ಬೇಕು ಅಂತಂದ್ಬಿಟ್ಟು ಎಲ್ಲರೂ ಬಯಸ್ತಾರೆ. ಯಾಕಂದರೆ ಎಷ್ಟೋ ಶ್ರೀಮಂತಿಕೆ ಇದೆ, ಅದರಲ್ಲೂ ಆರೋಗ್ಯ ಸಮಸ್ಯೆಗಳು, ನೆಮ್ಮದಿನೇ ಇಲ್ಲಪ್ಪ ಮನೆಯಲ್ಲಿ, ನಮಗೇನು ಇಲ್ಲದೆ ಇದ್ದರೂ ಕೂಡ ಆರೋಗ್ಯವಾಗಿ ನೆಮ್ಮದಿಯಾಗಿದ್ದುಬಿಟ್ರೆ ಸಾಕು ಅನ್ನುವಂಥ ಎಷ್ಟೋ ಜನ ಕೂಡ ನಮ್ಮ ಮಧ್ಯೆಯೇ ಇದ್ದಾರೆ ಸ್ನೇಹಿತರೆ. ಇದು ಎಲ್ಲದಕ್ಕೂ, ಹಣಕಾಸಿನ ಸಮಸ್ಯೆಗೆ, ಆರೋಗ್ಯ ಸಮಸ್ಯೆಗೆ, ಮನೆಯಲ್ಲಿರುವಂಥ ಕಿರುಚಾಟ ಅದು ಇದು ಅಂತ ಹೇಳ್ತೀವಲ್ವ, ಎಲ್ಲದಕ್ಕೂ ಕೂಡ ರಾಮಬಾಣ ಅಂತ ಹೇಳ್ಬಹುದು. ಗಾಜಿನ ಲೋಟ ತಗೊಳ್ಳಿ, ಶುದ್ಧವಾದಂಥ ನೀರನ್ನು ಒಂದು 3/4 ಗ್ಲಾಸಷ್ಟು ತಗೊಂಡಿದ್ದೆ. ಅರಿಶಿಣ 1 ಸ್ಪೂನಷ್ಟು ಹಾಕಬೇಕು ಇದರ ಒಳಗಡೆ. ಮುಖ್ಯವಾಗಿ ಅರಿಶಿಣ ಕುಂಕುಮ ದೇವ್ರ ಮನೆಯಲ್ಲಿರುವಂಥದ್ದನ್ನೇ ತಗೊಳ್ಳಿ. ಕುಂಕುಮ ಒಂದು ಅರ್ಧ ಸ್ಪೂನನ್ನು ಹಾಕಿ. ಹಾಗೆ ನೋಡಿ, ಸಾಸಿವೆ ಅನ್ನೋದು ನಮಗೆ ನಮ್ಮ ಮೇಲೆ ಯಾರು ಅಸೂಯೆ ಪಟ್ಕೊಳ್ತಾ ಇರ್ತಾರೆ, ಯಾರು ದುಶ್ಮನ್ ಇರ್ತಾರೆ, ಯಾರು ಶತ್ರುಗಳಿರ್ತಾರೆ, ಅವರು ಏನಾದರೂ ಕುತಂತ್ರ ಮಾಡ್ತಾಯಿದ್ರೆ, ಅವರು ನಮ್ಮ ಬಗ್ಗೆ ಕೆಟ್ಟದ್ದಾಗಿ ನಡ್ಕೊಳ್ತಾ ಇದ್ದರೆ ಎಲ್ಲವೂ ಅವ್ರಿಗೆ ಹಿಂತಿರುಗಿ ಹೊರಟೋಗುತ್ತೆ. ಅವ್ರು ಮಾಡಿದಂತೂ ಅದು ಅವ್ರಿಗೇನೆ ಸಿಗುತ್ತೆ. ನಾವೇನು ಅವ್ರಿಗೇನು ಕೆಟ್ಟದ್ದು ಬಯಸ್ತಾ ಇಲ್ಲ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಆಮೇಲೆ ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳು, ನಕಾರಾತ್ಮಕ ಶಕ್ತಿಗಳು ಎಲ್ಲವೂ ಹೊರಟೋಗುತ್ತೆ ಸಾಸಿವೆ ಹಾಕೋದ್ರಿಂದ. ಇನ್ನು ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ನಮ್ಮ ಮನೆಯಲ್ಲಿರುವಂಥ ಆ ದುಷ್ಟಶಕ್ತಿಯನ್ನು ಅಬ್ಸರ್ವ್ ಮಾಡುವಂಥ ಕೆಲಸ ಕಲ್ಲುಪ್ಪು ಅನ್ನೋದು ಮಾಡುತ್ತೆ. ಇಷ್ಟು ವಸ್ತುಗಳನ್ನು ನೀವು ಹಾಕ್ಬಿಟ್ಟಿದ್ದೆ ಏನು ಮಾಡಬೇಕು, ನೀವು ಮನೆ ಒಳಗಡೆ ಒಂದು ರೌಂಡು ಸುತ್ತಬೇಕು ಸ್ನೇಹಿತರೆ. ತುಂಬ ಜನ ನಾವು ಏನೇ ಪರಿಹಾರ ಮಾಡಿಕೊಂಡ್ರೂ ಸರಿಯಾಗಿ ನಮಗೆ ರಿಸಲ್ಟ್ ಬರ್ತಾ ಇಲ್ಲ ಅಂತ ಅಂದ್ಕೊಳ್ತಾರೆ. ಈ ಪ್ರಯತ್ನ ಪಡಿ. ಸಂಧ್ಯಾಕಾಲದಲ್ಲಿ ಅಂದರೆ ನೀವು ಎಲ್ಲ ರೀತಿಯಾದಂಥ ಕೆಲಸಗಳು ಮಾಡಿಕೊಂಡು ಅಡುಗೆ ಮಾಡಿ ಇನ್ನೇನು ನಾವು ಮಲಗ್ತೀವಿ ಅನ್ನುವಾಗ ಮಾಡಿಕೊಳ್ಳುವಂಥ ಪರಿಹಾರ ಇದಾಗಿರುತ್ತೆ. ತುಂಬಾ ರಿಸಲ್ಟ್ ಕೊಡುತ್ತೆ. ಇದನ್ನು ಒಂದು ಸುತ್ತು ನಿಮ್ಮ ಮನೆಯೆಲ್ಲ ಸುತ್ತಬಿಟ್ಟು ಬಂದು ಮನೆಯ ಹೊರಗಡೆ ಬಂದು ನೀವು ನಿಮ್ಮ ತಲೆಯ ಸುತ್ತ 7 ಸಾರಿ clock wise anti clock wise ಅಂತಂದ್ಬಿಟ್ಟು ಸುತ್ತಕೊಳ್ಬೇಕು. ಸುತ್ತಕೊಂಡಿದ್ದೆ ಸೀದಾ ತಗೊಂಡೋಗಿ ಅದನ್ನು ಚರಂಡಿ ನೀರಿಗೆ ಚೆಲ್ಲಿಬಿಟ್ಟು ಬನ್ನಿ. ಕೈ ಕಾಲು ಮುಖ ತೊಳ್ಕೊಳ್ಬೇಕು. ಗಾಜಿನ ಲೋಟವನ್ನು ತೊಳೆದು ಮನೆ ಒಳಗಡೆ ಬರಬೇಕು. ಈ ಕೆಲಸ ಮಾಡಿಕೊಂಡು ಸೀದಾ ಮನೆ ಒಳಗಡೆ ಹಾಗೆ ಬಂದುಬಿಡಬೇಡಿ, ಯಾಕಂದರೆ ಮನೆ ಹೊರಗಡೆನೆ ಮಾಡ್ಕೊಳ್ಬೇಕು ಕೈ ಕಾಲೆಲ್ಲ ತೊಳ್ಕೊಳ್ಳೋದು. ನಾವು ಮಾಡುವಂಥ ತಪ್ಪು ಈ ರೀತಿಯೇ ಇರುತ್ತೆ. ಸೀದಾ ಮಾಡ್ಕೊಳ್ತೀವಿ ಈ ಪರಿಹಾರಗಳು, ಅದು ವಾಪಸ್ಸು ನಾವು ಹಿಂತಿರುಗಿ ನೋಡ್ಕೊಳ್ಳೋದು, ಬರೋದು, ಸೀದಾ ಕೈ ಕಾಲು ಮುಖ ತೊಳ್ಕೊಳ್ಳದೆ ಮನೆ ಒಳಗಡೆ ಬಂದು ಮನೆ ಒಳಗಡೆ ತೊಳ್ಕೊಳ್ಳುವಂಥ ಸಿಸ್ಟಮ್ ಇಟ್ಕೊಂಡಿರೋದ್ರಿಂದ ಆ ಸಮಸ್ಯೆಗಳು ರಿಪೀಟ್ ನಮಗೇನೆ ಆಗುತ್ತೆ. ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಆ ಥರ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.